ಅಣ್ಣ, ತಮಗೆ ನಮಸ್ಕಾರ. ನಾನು ರೆಡ್ಡಿ ಶ್ರೀನಿವಾಸ್, ಅಧ್ಯಕ್ಷರು, ಕೊಪ್ಪಳ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ. ತಮಗೆ ನಮಸ್ಕಾರ. ಈ ಒಂದು ಮಾಯ ವಾಯ್ಸ್ ಮಿಸ್ ಹಾಕುವ ಉದ್ದೇಶ ಮತ್ತು ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸುವುದೇನೆಂದರೆ, ನಮ್ಮ ಕರ್ನಾಟಕ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಇಂದು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿರುವಂಥ ಮೂರು ಲಕ್ಷದ ಹದಿನೆಂಟು ಸಾವಿರದ ಎಂಬತ್ತಾರು ಮಹಿಳಾ ಫಲಾನುಭವಿಗಳಿಗೆ ರೂಪಾಯಿ ಎರಡು ಸಾವಿರ ರೂಪಾಯಿ ಅಂತೆ ತಮ್ಮ ಅವರವರ ಅಕೌಂಟ್ಗಳಿಗೆ ನೇರವಾಗಿ ಡಿ ಬಿ ಟಿ ಮುಖಾಂತರ ವರ್ಗಾವಣೆ ಮಾಡಲಾಗಿದೆ. ಇದರ ಮೊತ್ತ ಅರವತ್ತ್ಮೂರು ಕೋಟಿ ಅರವತ್ತೊಂದು ಲಕ್ಷ ಎಪ್ಪತ್ತೆರಡು ಸಾವಿರ ರೂಪಾಯಿಯನ್ನು ಅರವತ್ತ್ಮೂರು ಕೋಟಿ ಅರವತ್ತೊಂದು ಲಕ್ಷದ ಎಪ್ಪತ್ತೆರಡು ಸಾವಿರ ರೂಪಾಯಿಯನ್ನು ಇವತ್ತು ನೇರವಾಗಿ ಅವರವರ ಅಕೌಂಟ್ಗೆ ವರ್ಗಾವಣೆ ಮಾಡಲಾಗಿದೆ. ಇನ್ನು ಒಂದು ಎರಡು ಮೂರು ದಿನದಲ್ಲಿ ಅವರವರ ಅಕೌಂಟ್ಗೆ ವರ್ಗಾವಣೆ ಆಗ್ತವೆ. ಭಾಳ ಸಂತೋಷ ವಿಷಯ. ಈ ಒಂದು ವರ್ಗಾವಣೆಗೆ ಏನು ನಮ್ಮ ಗ್ಯಾರಂಟಿ ಸರ್ಕಾರ ಏನು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಫಲಾನುಭವಿಗಳಿಗೆಲ್ಲರೂ ಕೂಡ ನಮ್ಮ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಐದನೇ ಕಂತು, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಐದನೇ ಕಂತು ಅಂದರೆ ಆಗಸ್ಟ್ ತಿಂಗಳಿನ ಕಂತನ್ನು ಬಿಡುಗಡೆ ಮಾಡಲಾಗಿದೆ. ಅದಕ್ಕೆ ನಾನು ನಮ್ಮ ಗ್ಯಾರಂಟಿ ಸರ್ಕಾರದ ಸರ್ಕಾರಕ್ಕೆ ಮತ್ತು ಗ್ಯಾರಂಟಿ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರಿಗೆ ಮತ್ತು ಹಿರಿಯರು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಶ್ರೀ ರಾಯರೆಡ್ಡಿ ಬಸವರಾಜ ರಾಯರೆಡ್ಡಿ ಸಾಹೇಬ್ರೆ ಮತ್ತು ಕೊಪ್ಪಳ ಲೋಕಸಭಾ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಹಿಟ್ನಾಳ್ ಅವರೇ, ಕೊಪ್ಪಳ ಶಾಸಕರಾದಂಥ ಸನ್ಮಾನ್ಯ ಶ್ರೀ ರಾಘವೇಂದ್ರ ಹಿಟ್ನಾಳ್ ಅವರಿಗೂ ಮತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಅಮರೇಗೌಡರು ಎಲ್ಲರೂ ಕೂಡ ನಾನು ಜಿಲ್ಲೆಯಲ್ಲಿರುವಂಥ ಎಲ್ಲ ಫಲಾನುಭವಿಗಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಾನು ಎಲ್ಲ ಫಲಾನುಭವಿಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ಇವತ್ತು ನುಡಿದಂಥ ನಡೆಯುವಂಥ ನಡೆದಂಥ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ. ಯಾವತ್ತೂ ತಮ್ಮ ಸಹಕಾರ ಇರ್ಬೇಕಂತೇಳಿ ನಾನು ಎಲ್ಲ ಫಲಾನುಭವಿಗಳಿಗೆ ತಿಳಿಸಿದ್ದೀನಿ. ಮತ್ತು ಇನ್ನು ಉಳಿದ ಕಂತುಗಳು ಏನಿದಾವಲ್ಲ, ಆ ಉಳಿದ ಕಂತುಗಳನ್ನು ಕೂಡ ಅತಿ ಶೀಘ್ರದಲ್ಲೇ ನಾವು ಹಂತ ಹಂತವಾಗಿ ಬಿಡುಗಡೆ ಮಾಡ್ತೀವಿ. ಈ ಉಳಿದ ಸ್ಕೀಮುಗಳು ಎಲ್ಲವೂ ಕೂಡ ಇವತ್ತು ಶಕ್ತಿ ಇರ್ಬೋದು, ಸುಮಾರು ಒಂದ್ ಒಂಬತ್ತು ಕೋಟಿ ಮೇಲೆ ಆ, ಮಹಿಳಾ ಫಲಾನುಭವಿಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದ್ದಾರೆ. ಎಷ್ಟು? ಒಂಬತ್ತು ಕೋಟಿ ರೀಚ್ ಆಗಿದ್ದಾರೆ. ಅದೇ ರೀತಿ ಅನ್ನಭಾಗ್ಯ ಇರ್ಬೋದು, ಯುವನಿಧಿ, ಶಕ್ತಿ, ಆಮೇಲೆ ಗೃಹಜ್ಯೋತಿ, ಇವೆಲ್ಲವನ್ನು ಕೂಡ ಭಾಳಷ್ಟು ಅಚ್ಚುಕಟ್ಟಾಗಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಆ, ಜಿಲ್ಲೆಯಲ್ಲಿ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದಾವೆ. ಅದಕ್ಕೆ ನಾನು ತಾವು ಈ ಒಂದು ಪ್ರಕಟಣೆಯಲ್ಲಿ ತಿಳಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ. ನಮಸ್ಕಾರ ಬ್ರದರ್.